ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು M T R gulab jamun ಮಿಕ್ಸಿಂದ ಹೇಗೆ ಸಾಫ್ಟಾಗಿ ಹಾಗೆ ರುಚಿಯಾಗಿ ಗುಲಾಬ್ ಜಾಮೂನ್ಗಳನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಎರಡು ಪ್ಯಾಕೆಟು ಗುಲಾಬ್ ಜಾಮೂನ್ ಮಿಕ್ಸನ್ನು ತೊಗೊಂಡಿದ್ದೀನಿ. ಎರಡು ಪ್ಯಾಕೆಟನ್ನು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಕೆ ಜಿ ಸಕ್ಕರೆಯನ್ನು ನಾನು ತಗೋತಾ ಇದ್ದೀನಿ. ಹಾಗೆ ಗುಲಾಬ್ ಜಾಮೂನ್ ಮಿಕ್ಸನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ, ಕಲಿಸ್ಕೊಳ್ಳೋದಕ್ಕೆ ನಾನು ಹಾಲನ್ನು ತೊಗೊಂಡಿದ್ದೀನಿ. ಇವಾಗ ಸಕ್ಕರೆಯನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೋತಾ ಇದ್ದೀನಿ. ಯಾವುದೇ ಪ್ಲಾಸ್ಟಿಕ್ಕನ್ನು ಕಟ್ ಮಾಡುವಾಗ ನೀವು ಈ ಥರ ಕಟ್ ಮಾಡಿ, ಅದನ್ನು ಸಪ್ರೇಟಾಗಿ ಕಟ್ ಮಾಡಿ ಬಿಸಾಕಬೇಡಿ, ಇದು ರೀಸೈಕಲ್ಗೂ ಸಿಗಲ್ಲ. ಇವಾಗ ನಾನು ಒಂದು ಕೆ ಜಿ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಹಾಗೆ ಸಕ್ಕರೆ ಮುಳುಗೋವಷ್ಟು ನೀರನ್ನು ಹಾಕ್ಕೋತೀನಿ. ಈ ಸಕ್ಕರೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಹದಿನೈದು ನಿಮಿಷ ಇಟ್ಬಿಟ್ಟು ನಾನು ಪಾಕವನ್ನು ಮಾಡ್ಕೋತೀನಿ. ಸಕ್ಕರೆಯನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಸಕ್ಕರೆ ಕರಗೋ ಅಷ್ಟೊತ್ತು ಈ ಥರ ಸ್ವಲ್ಪ ಕೈ ಆಡಿಸ್ತಾ ಇರ್ತೀನಿ. ಸಪೋಸ್ ಏನಾದರೂ ಇದು ಅಡಿ ಏನಾದರೂ ಹೊತ್ಕೊಂಡ್ರೆ ಕಷ್ಟ ಆಗುತ್ತೆ. ಸಕ್ಕರೆ ಪಾಕ ರೆಡಿ ಆಗೋಷ್ಟೊತ್ತಿಗೆ ಗುಲಾಬ್ ಜಾಮೂನ್ ಮಿಕ್ಸನ್ನು ನಾನು ಹಾಕ್ಕೊಂಬಿಟ್ಟು ಉಂಡೆಯನ್ನು ಮಾಡ್ಕೊಂಬಿಡ್ತೀನಿ. ಗುಲಾಬ್ ಜಾಮೂನ್ಗೆ ಹಿಟ್ಟನ್ನು ಕಲಸೋವಾಗ ಒಂದು ಟ್ರಿಕ್ ಇರುತ್ತೆ. ಗುಲಾಬ್ ಜಾಮೂನ್ ಹಿಟ್ಟನ್ನು ನಾನು ಹಾಲು ಹಾಕ್ಬಿಟ್ಟು ಕಲ್ಸ್ಕೊತಾ ಇದ್ದೀನಿ, ನೀರನ್ನು ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ಗುಲಾಬ್ ಜಾಮೂನ್ ಹಿಟ್ಟನ್ನು ಮಿಕ್ಸ್ ಮಾಡುವಾಗ ಒಂದು ಟ್ರಿಕ್ ಇದೆ. ಚಪಾತಿ ಹಿಟ್ಟು ಥರ ನೀವು ಚೆನ್ನಾಗಿ ನಾದಿ ಕಲಸಿದ್ರೆ ಅದೇನಾಗುತ್ತೆ ಅಂದರೆ ಒಳಗಡೆಯಿಂದ ಸಾಫ್ಟೇ ಬರಲ್ಲ, ಅದು ಗಟ್ಟಿಯಾಗಿಬಿಡತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಈ ಥರ ಹೀಗೆ ಜಸ್ಟ್ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಬಿಟ್ಟು ಕಲಿಸ್ಕೊಳ್ಳಿ, ಒಂದೇ ಸಲ ಹಾಕ್ಕೋಬೇಡಿ. ಈ ಥರ ಹಿಟ್ಟು ಎಲ್ಲ ಅದು ನೆನಿಬೇಕು. ನೋಡಿ, ಜಸ್ಟ್ ಈ ಥರ ಮತ್ತು ಹೀಗೆ ಈ ಥರ ಮಾಡಿದ್ರೆ ಸಾಕು. ನೋಡಿ, ಆಗಿದೆ. ಇವಾಗ ಇಷ್ಟೇ ಇದನ್ನು ಕಲಿಸ್ಬೇಕು, ಜಾಸ್ತಿ ಕಲಿಸ್ಬಾರ್ದು. ಇದನ್ನು ಒಂದು ಐದು ನಿಮಿಷ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಸಕ್ಕರೆ ಪಾಕ ನೋಡಿ, ನಾನು ಸಕ್ಕರೆ ಮತ್ತು ನೀರನ್ನು ಮಾತ್ರ ಹಾಕಿದ್ದೀನಿ, ಬೇರೆ ಏನನ್ನು ಇದಕ್ಕೆ ಫ್ಲೇವರ್ಗಾಗಲಿ ಏನಕ್ಕೂ ನಾನು ಏನೂ ಹಾಕಿಲ್ಲ. ಗುಲಾಬ್ ಜಾಮೂನ್ ಫ್ಲೇವರೇ ಇರುತ್ತಲ್ಲ, ಅದೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದಕ್ಕೆ ಬೇರೆ ಏನನ್ನೂ ಆ್ಯಡ್ ಮಾಡಿಲ್ಲ. ಆಲ್ರೆಡಿ ಇದು ಹತ್ತು ನಿಮಿಷ ಕುದ್ದಿದೆ, ಇನ್ನೊಂದು ಐದು ನಿಮಿಷ ಇದನ್ನು ನಾನು ಕುದಿಸ್ಕೊತೀನಿ. ಅದು ಕುದಿಯೋಷ್ಟೊತ್ತಿಗೆ ನಾನು ಈ ಪ್ಲೇಟ್ಗೆ ತುಪ್ಪವನ್ನು ಸವರ್ಕೊಂಡ್ಬಿಟ್ಟು ಜಾಮೂನ್ ಉಂಡೆಯನ್ನು ಹಾಕೋದಿಕ್ಕೆ ರೆಡಿ ಮಾಡ್ಕೋತೀನಿ.
ಕೈಗೆ ನಾನು ಸ್ವಲ್ಪ ತುಪ್ಪವನ್ನು ಸವರ್ಕೊಂಡ್ಬಿಟ್ಟು ಈ ಥರ ಲೈಟಾಗಿ ನಾನು ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಉಂಡೆಯನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ನಾನು ಎಲ್ಲ ಜಾಮೂನ್ ಹಿಟ್ಟನ್ನು ಉಂಡೆ ಮಾಡ್ಕೋತೀನಿ. ಇವಾಗ ಈ ಸಕ್ಕರೆ ಪಾಕ ಹದಿನೈದು ನಿಮಿಷ ಕುದ್ದಿದೆ. ಇವಾಗ ನಾನು ಬೆಂಕಿಯನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ನಾನು ಆಲ್ಮೋಸ್ಟ್ ಎಲ್ಲ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಎಣ್ಣೆನೂ ಹಾಗೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಬಂದಿದೆ. ಇದು ಜಾಸ್ತಿ ಬಿಸಿ ಬರಬಾರ್ದು ಎಣ್ಣೆ, ಫುಲ್ ಪೂರಿ ಎಲ್ಲ ಕರಿತೀವಲ್ವ ಆ ಥರ ಅಷ್ಟೊಂದೆಲ್ಲ ಬಿಸಿ ಬರಬಾರ್ದು. ಮೀಡಿಯಮ್ ಆಗಿ ಅದು ಬಿಸಿ ಆದರೆ ಸಾಕು. ಇವಾಗ ನಾನು ಮಾಡ್ಕೊಂಡಿರುವಂತಹ ಉಂಡೆಗಳನ್ನು ಇದರಲ್ಲಿ ಹಾಕಿಬಿಟ್ಟು ಕರ್ಕೋತೀನಿ. ಎಣ್ಣೆ ಏನಾದರೂ ಜಾಸ್ತಿ ಬಿಸಿ ಬಂದುಬಿಟ್ರೆ ಇದು ಹೊರಗಡೆಯಿಂದ ಕೆಂಪಗಾಗ್ಬಿಡತ್ತೆ, ಮತ್ತು ಸಾಫ್ಟ್ ಇದಾಗಲ್ಲ, ಒಳಗಡೆಯಿಂದ ಬೇಯಲ್ಲ ಅದು. ಹಾಗಾಗಿ ಜಾಸ್ತಿ ಬಿಸಿ ಬರಬಾರ್ದು ಎಣ್ಣೆ. ನೋಡಿ, ಇವಾಗ ಇದು ಆಗ್ತಾ ಬರ್ತಾ ಇದೆ. ಇದೇ ಥರ ನಾನು ಎಲ್ಲ ಜಾಮೂನ್ಗಳನ್ನು ಕರ್ಕೋತೀನಿ. ಇವಾಗ ಇದು ಸ್ವಲ್ಪ ಎಣ್ಣೆಲ್ಲ ಆರಿದೆ. ಇವಾಗ ನಾನು ಇದನ್ನು ಸಕ್ಕರೆ ಪಾಕದಲ್ಲಿ ಹಾಕ್ಕೋತೀನಿ. ಹೀಗೆ ನಾನು ಎಲ್ಲ ಜಾಮೂನುಗಳನ್ನು ಕರ್ಕೊಂಡ್ಬಿಟ್ಟು ಸಕ್ಕರೆ ಪಾಕದಲ್ಲಿ ಹಾಕ್ಕೋತೀನಿ. ನಾನು ಎಲ್ಲ ಜಾಮೂನುಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒನ್ ಅವರು ಸಕ್ಕರೆ ಪಾಕದಲ್ಲಿ ನೆನಿಬೇಕು. ಇದು ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.